ನಮಸ್ತೆ ಸ್ನೇಹಿತರೆ, ಇದು Acer Aspire E5 series. ಈ ಮಾಡೆಲ್ನಲ್ಲಿ ಬ್ಯಾಟ್ರಿ ಹೇಗೆ ರಿಪ್ಲೇಸ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಇನ್ನು ಹೆಚ್ಚಿನ ವಿಡಿಯೋ ಬೇಕಂದರೆ ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಸಬ್ಸ್ಕ್ರೈಬ್ ಆಗಿ ಇನ್ಫಾರ್ಮ್ ಮಾಡಿ. ನೋಡಿ, ಈ ಆಸ್ಪೈರ್ ಸೀರೀಸಲ್ಲಿ ತುಂಬ ಸ್ಕ್ರೂಸ್ಗಳಿರುತ್ತೆ, ನೋಡ್ಕೊಂಡು ಹುಷಾರಾಗಿ ನೀವು ಸ್ಕ್ರೂಸ್ನ ಓಪನ್ ಮಾಡ್ಕೊಳ್ಳಿ. 1, 2, 3, 4, 5, 6, 7, 8, 9, 10, 11, 12, 13, 14, 15, 16 ಸ್ಕ್ರೂಸು. ನೋಡಿ, ಹಳೆ ಮಾಡಲೆಲ್ಲ DVD writer ಬರೋದು, ಇದು DVD writer screw. ಇದನ್ನು ಓಪನ್ ಮಾಡಿ, ಕೆಲವೊಂದು ಮಾಡೆಲ್ಗಳಲ್ಲಿ DVD writer ಬಾಟಮಲ್ಲೂ ಸ್ಕ್ರೂ ಕೊಟ್ಟಿರ್ತಾರೆ. ನೋಡಿ, ಇದೆಯಲ್ಲ, ಕೆಲವೊಂದು ಬೆಸಲ್ಸ್ ಹತ್ರನೂ ಸ್ಕ್ರೂ ಇರುತ್ತೆ. ನೀವು ವಿತೌಟ್ ಮಿಸ್ಸು ಇದನ್ನು ನೋಡ್ದಲ್ಲೇ ಯಾವತ್ತೂ ಬ್ಯಾಕ್ ಪ್ಯಾನಲ್ನ ಓಪನ್ ಮಾಡೋಕ್ಕೆ ಹೋಗ್ಬೇಡಿ. ಯಾಕಂದರೆ ಈ ಸ್ಕ್ರೂಸ್ ಏನಾರು ರಿಮೂವ್ ಮಾಡಿಲ್ಲ ಅಂದರೆ ಅದು ಲಾಕ್ಸ್ ಎಲ್ಲ ಕಟ್ಟಾಗ್ಬಿಡುತ್ತೆ. ಸೊ ನೀವು ಇದನ್ನು ಈ ಸ್ಕ್ರೂಸ್ನ ಓಪನ್ ಮಾಡಿ ಬ್ಯಾಕ್ ಪ್ಯಾನೆಲ್ಲ ಓಪನ್ ಮಾಡೋಕ್ಕೆ ಟ್ರೈ ಮಾಡಬೇಕು. ಸೈಡ್ಸಲ್ಲಿ ಲಾಕ್ ಇರುತ್ತೆ, ಲಾಕ್ನ ಹುಷಾರಾಗಿ ನೋಡಿಕೊಂಡು ನೀವು ಒಂದೊಂದೇ ಲಾಕ್ನ ನೀಟಾಗಿ ಓಪನ್ ಮಾಡ್ಕೊಂಡು ರಿಮೂವ್ ಮಾಡಬೇಕು. ನೋಡಿ, ಇದು ಆ್ಯಕ್ಚುಲಿ ಈ ಸೈಡು ಲಾಕ್ ಇರುತ್ತೆ, ನೀವು ಹುಷಾರಾಗಿ ತೊಗೊಂಡಿಲ್ಲ ನಿಮಗೆ ಬ್ಯಾಕ್ ಪ್ಯಾನಲ್ ಓಪನ್ ಆಗಿದೆ. ನೋಡಿ, ಆಸಿಸ್ ಕೆಲವೊಂದು ಸೀರೀಸಲ್ಲಿ ನಿಮಗೆ ಇನ್ಬಿಲ್ಟ್ ಬ್ಯಾಟ್ರಿ ಬರುತ್ತೆ, ಔಟ್ಸೈಡ್ ಬ್ಯಾಟ್ರಿ ಬರುತ್ತೆ. ಇದು ಇನ್ಬಿಲ್ಟ್ ಬ್ಯಾಟ್ರಿ ಇದೆ. ನೋಡಿ, ಇದು ಬ್ಯಾಟ್ರಿ. ನೋಡಿ, ಇದು ಲಾಕ್ಸ್ ಇರುತ್ತೆ, ಇದು ಲಾಕ್ಸ್ನ ಹುಷಾರಾಗಿ ಓಪನ್ ಮಾಡಿಕೊಂಡು, ಇದು ಬ್ಯಾಟ್ರಿ ಡೆಡ್ ಆಗಿದೆ, ಬ್ಯಾಟ್ರಿ ಬ್ಯಾಕಪ್ ಬರ್ತಾ ಇಲ್ಲ.
ನೋಡಿ, ಇದು ಹೊಸ ಬ್ಯಾಟ್ರಿ. ಕೆಲವೊಂದು ಬ್ಯಾಟ್ರಿಗಳು ಡಿಫಾಲ್ಟ್ ನಿಮಗೆ ಕಂಫರ್ಟಬಲ್ ಅಂತ ಬರುತ್ತೆ, ಒರಿಜಿನಲ್ ಬರುತ್ತೆ. ನೀವು ಅದು ಬ್ಯಾಟ್ರಿ ವೋಲ್ಟೇಜು ಮತ್ತು ಪಾರ್ಟ್ ನಂಬರ್ನ ಮ್ಯಾಚ್ ಮಾಡಿಕೊಂಡೇ ನೀವು ಬ್ಯಾಟ್ರಿ ರೀಪ್ಲೇಸ್ ಮಾಡಬೇಕಾಗುತ್ತೆ. ಇಲ್ಲಾಂದರೆ ಬ್ಯಾಟ್ರಿ ಫಿಕ್ಸ್ ಆದ್ರೂ ನಿಮಗೆ ಚಾರ್ಜಿಂಗ್ ಆಗಲ್ಲ, ಇಲ್ಲ ಚಾರ್ಜಿಂಗ್ ಆದ್ರೂ ನಿಮಗೆ ಬ್ಯಾಕಪ್ ಬರಲ್ಲ. ಕೆಲವೊಂದು ಸರಿ ನೀವು ಕಂಫರ್ಟಬಲ್ ಬ್ಯಾಟ್ರಿ ಹಾಕಿದ್ರೆ ನಿಮಗೆ ಆನೇ ಆಗಲ್ಲ ಬ್ಯಾಟ್ರಿ. ನೋಡಿ, ಬ್ಯಾಟ್ರಿ ರೀಪ್ಲೇಸ್ ಆಗಿದೆ. ಸೇಮ್ ಆ್ಯಸ್ it is ಲಾಕ್ನ ನೀಟಾಗಿ ನೋಡಿಕೊಂಡು ಸ್ಕ್ರೂಸ್ ಎಲ್ಲ ಸ್ಕ್ರೂಸ್ನು ಮಿಸ್ ಮಾಡ್ದಲೇ. ಕೆಲವೊಂದು ಸಲ ಸ್ಕ್ರೂಸ್ ಮಿಸ್ ಆದರೆ ನಿಮಗೆ ಪ್ಯಾನಲ್ಗಳು ಲೂಸ್ ಆಗಿಬಿಡುತ್ತೆ. ಸೊ ನೀವು ಅದಕ್ಕೆ ಏನು ಮಾಡಬೇಕಂದ್ರೆ ಎಲ್ಲ ಸ್ಕ್ರೂಸ್ ಕರೆಕ್ಟಾಗಿದೆ ಒಂದ್ಸಲ ಚೆಕ್ ಮಾಡಿಕೊಂಡು ಸ್ಕ್ರೂಸ್ನ ಹಾಕೋಬೇಕು. ಮೇಯ್ನ್ ಏನಂದರೆ ನಿಮಗೆ ಈ ಇಂಚಸ್ ಹತ್ರ ನಿಮಗೆ ಎಲ್ಲ ಸ್ಕ್ರೂಸ್ಗಳು ಕರೆಕ್ಟಾಗಿರಬೇಕು. ಯಾಕಂದರೆ ಇಂಚಸ್ ಹತ್ರ ಕರೆಕ್ಟಾಗಿಲ್ಲ ಅಂದರೆ ನೀವು ಓಪನ್ ಕ್ಲೋಸ್ ಮಾಡೋ ಟೈಮಲ್ಲಿ ನಿಮ್ಗೆ ಏನಾಗುತ್ತೆ, ಇಂಚಸ್ ಲೂಸ್ ಆಗಿ ಇಂಚಸ್ ಕಟ್ ಆಗೋ ಸಾಧ್ಯತೆಯೇ ಇರುತ್ತೆ. ಸೊ ಅವಾಗ ಅದಕ್ಕೋಸ್ಕರ ನೀವು ಇಂಚಸ್ ಹತ್ರ ವಿತೌಟ್ ಮಿಸ್ ನೀವು ಸ್ಕ್ರೂ ಹಾಕ್ಲೇಬೇಕು ಅದನ್ನೆಲ್ಲ. ಕೆಲವೊಂದು ಲ್ಯಾಪ್ಟಾಪು ಲೆನೋವೋ ಆಗಲಿ, HP ಆಗಲಿ, ಡೆಲ್ ಆಗಲಿ, ಒಂದೊಂದು ಡಿಫ್ರೆಂಟ್, ಒಂದೊಂದು ಮಾಡಲು ಡಿಫ್ರೆಂಟ್ ಡಿಫ್ರೆಂಟ್ ಥರ ಲಾಕ್ಸ್ ಇರುತ್ತೆ. ನೀವು ಆ ಲಾಕ್ಸ್ನೆಲ್ಲ ಓಪನ್ ನೋಡಿ ನೀಟಾಗಿ ನೋಡ್ಕೊಂಡು ಓಪನ್ ಮಾಡಬೇಕಾಗುತ್ತೆ. ಕೆಲವೊಂದು ಸಲ Acer ಟಫ್ ಆಗಿರುತ್ತೆ ಓಪನ್ ಮಾಡಬೇಕಂದ್ರೆ. ನೀವು ಅದನ್ನೆಲ್ಲ ನೀಟಾಗಿ ನೋಡಿಕೊಂಡು ಈಗ ಬರ್ತಾರೋ ಮಾಡಲ್ಸಲ್ಲೆಲ್ಲ CD drive, DD drive ಇರೋದೇ ಇಲ್ಲ. ನೀವು ಅದನ್ನೆಲ್ಲ ನೋಡಿಕೊಂಡು ಓಪನ್ ಮಾಡಬೇಕು. ನೋಡಿ, ಇದರಲ್ಲಿ ಎಷ್ಟು ಈಗ ಬರ್ತಾರೋ ಮಾಡಲ್ಸೆಲ್ಲ ಇಷ್ಟೊಂದು ಸ್ಕ್ರೂಸ್ಗಳೆಲ್ಲ ಇರೋದೇ ಇಲ್ಲ. ಮ್ಯಾಕ್ಸ್ ಟು ಮ್ಯಾಕ್ಸ್ ಅಂದರೆ ಒಂದು 5ರಿಂದ 6 ಸ್ಕ್ರೂಸ್ ಇರುತ್ತೆ. ಹಳೆ ವೀಡಿಯೋದಲ್ಲಿ ನೋಡಿದ್ರಲ್ಲ, ಬರೀ 6 ಸ್ಕ್ರೂಸ್ ಇರುತ್ತೆ ಲೆನೋವೋ T series ಲ್ಯಾಪ್ಟಾಪಲ್ಲಿ. ಇದರಲ್ಲಂತೂ ತುಂಬ ಸ್ಕ್ರೂಸ್ಗಳಿದ್ದಾವೆ. ನೋಡಿ, ಡಿ ರೈಟರ್ ರಿಟರ್ನ್ ಹೇಗಿದೆಯೋ ಹಂಗೆ ಫಿಕ್ಸ್ ಮಾಡಬೇಕು. ನೀವು ಉಲ್ಟಾಕೋಕೆ ಹೋದರೆ ಲಾಕ್ ಆಗಲ್ಲ. ಸೇಮ್ ಆ್ಯಸ್ it is ಏನಿದೆಯೋ ಆ ಫೇಸಲ್ಲೇ ನೀವು ರಿಟರ್ನ್ ಕೂರಿಸ್ಬೇಕು ಡಿ ರೈಟರ್ನ.
ನೋಡಿ, ಇದು ಹಳೆ ಬ್ಯಾಟ್ರಿ ಹೋಗಿರೋದ್ರಿಂದ ಹೊಸ ಬ್ಯಾಟ್ರಿ ಚೇಂಜ್ ಮಾಡಿದ್ದೀನಿ. ಚೇಂಜ್ ಮಾಡಿ ಆನ್ ಆಗುತ್ತಾ ಒಂದ್ಸಲ ಚೆಕ್ ಮಾಡೋಣ. ವಿತೌಟ್ ಅಡಾಪ್ಟರ್ ಆನ್ ಮಾಡ್ತಾ ಇದ್ದೀನಿ. ನೋಡಿ, ಆನ್ ಆಯಿತು.